Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇದು ಸಂಡೇ ಮತ್ತು ಮಂಡೇಯ ವ್ಲಾಗ್ ಆಗಿರುತ್ತೆ. ಭಾನುವಾರ ಬೆಳಗ್ಗೆನೇ ಬೇಗನೆ ಎದ್ದು ನಾವು ಊರಿಗೆ ಹೋಗ್ತಾ ಇದ್ದೀವಿ. ಯಾಕಂತಂದರೆ ಊರಲ್ಲಿ ಒಂದು ಗೃಹ ಪ್ರವೇಶ ಇದೆ. ನನ್ನ ಹಸ್ಬೆಂಡ್ ಫ್ರೆಂಡ್ ಸಿಸ್ಟರ್ ಅವ್ರದ್ದು engagement ಇದೆ. ಆ್ಯಂಡ್ ನಮ್ಮ ಊರಲ್ಲಿ ಕಾರ್ತಿಕ ಹಬ್ಬ ಅಂತ ಮಾಡ್ತಾರೆ, ಹಬ್ಬನೂ ಕೂಡ ಇದೆ. ಎಲ್ಲನೂ ಕೂಡ ಭಾನುವಾರ ಸೋಮವಾರ ಎರಡು ದಿನದಲ್ಲಿ ಮುಗಿಸ್ಕೊಂಡು ಬರಬೇಕು. ಸೊ ಹಂಗಾಗಿ ನಾವೆಲ್ಲರೂ ಕೂಡ ಕ್ವಿಕ್ಕಾಗಿ ರೆಡಿಯಾಗಿ, ನಾನು ನನ್ನ ಮಗಳು ಎಲ್ಲ ಸಿಂಪಲಾಗಿ ರೆಡಿಯಾಗಿ ಹೋಗ್ತಾಯಿದ್ದೀವಿ. ಊರಿಗೆ ಹೋಗ್ಬಿಟ್ಟು ನಾವು ಅಲ್ಲಿ ರೆಡಿಯಾಗಿ ಗೃಹ ಪ್ರವೇಶ engagement ಗೆಲ್ಲನೂ ಹೋಗ್ತೀವಿ. ಫೈನಲಿ ಊರಿಗೆ ಬಂದು ರೀಚ್ ಆದ್ವಿ. ಒಂದು ಟೆನ್ ಓ ಕ್ಲಾಕ್ ಆಗಿತ್ತೇನೋ ಊರಿಗೆ ಬಂದ ಬಂದ್ವಿ. ಅಜ್ಜಿ ತಾತ ಒಳಗಡೆ ಇದ್ದರು. ಯಾರಿಗೂ ಕೂಡ ನಾವು ಬಂದು ಸೌಂಡ್ ಕೇಳಿಸಿಲ್ಲ, ಇಲ್ಲಾಂದರೆ ಆಚೆ ಬರ್ತಾಯಿದ್ರು. ನಾವೇ ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಬಿಟ್ಟು ಒಳಗಡೆ ಹೋಗ್ತಾಯಿದ್ದೀವಿ. ಈಗ ಇಲ್ಲೆಲ್ಲ ಸುತ್ತಲೂ ಬರೀ ಗ್ರೀನರಿನೇ ಇದೆ, ತುಂಬ ಚೆನ್ನಾಗಿದೆ.
ಅಯ್ಯೋ.
ತುಂಬ ದಿನ ಆದಮೇಲೆ ಬಂದಿದ್ಲಲ್ವ, ನೋಡಿಬಿಟ್ಟು ಸ್ವಲ್ಪ ಹೊತ್ತು ಅತ್ಲು, ಆಮೇಲೆ ಅವಳೇ ಅಡ್ಜಸ್ಟ್ ಆದಳು. ಮತ್ತು ನಾವು ಜಾಸ್ತಿ ಟೈಮ್ ವೇಸ್ಟ್ ಮಾಡಲಿಲ್ಲ, ಯಾಕಂದರೆ ಗೃಹ ಪ್ರವೇಶ ನಮ್ಮೂರಲ್ಲೇ ಇದ್ದಿದ್ದು. ಅದು ಅದರಿಂದ ಗೃಹ ಪ್ರವೇಶಕ್ಕೆ ಕ್ವಿಕ್ಕಾಗಿ ರೆಡಿಯಾಗಿ ಬಂದುಬಿಟ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗೆಲ್ಲ ಡೆಕೋರೇಷನ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಮತ್ತು ಚಿಕ್ಕಮಂಗ್ಳೂರಿಗೆ ಹೋಗಬೇಕಿತ್ತು ನಾವು ಇನ್ನೊಂದು engagement ಗೆ. ಇಲ್ಲಿ ಪಟ್ ಅಂತ ಗೃಹ ಪ್ರವೇಶನ ಮುಗಿಸ್ಕೊಂಡು ಇಲ್ಲೇನೇ ಟಿಫನ್ನ ಮುಗಿಸ್ಕೊಂಡು ನಾವಿವಾಗ ಚಿಕ್ಕಮಂಗ್ಳೂರು ಹತ್ರ ಹತ್ರ ಇರೋ ನನ್ನ ಹಸ್ಬೆಂಡ್ ಫ್ರೆಂಡ್ ಅವ್ರ ಸಿಸ್ಟರ್ engagement ಗೆ ಹೋಗ್ತಾಯಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಮಧ್ಯದಲ್ಲಿ ನಿಂತಿದ್ದಾರಲ್ಲ ಅವರು ನಮ್ಮ ಹಸ್ಬೆಂಡ್ ಫ್ರೆಂಡು. engagement ಗೂ ಕೂಡ ಹೋಗಿ engagement ಎಲ್ಲನೂ ಕೂಡ ಮುಗಿಸ್ಕೊಂಡು ನಾವು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ರಿಟರ್ನು ನಾವು ಮನೆಗೆ ವಾಪಸ್ ಬಂದ್ವಿ. ಒಂದು ಮೂರಿಂದ ನಾಲ್ಕು ಗಂಟೆ ಆಗಿತ್ತು. ಮನೆಗೆ ಬಂದು ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿ ಸುತ್ತಲೂ ನಮ್ಮ ನಮ್ಮ ಮನೆ ಮ ಸುತ್ತಲೂ ಫುಲ್ಲು ತೋಟ ಅದು ಇದು ಗ್ರೀನರಿನೇ ಇದೆ ಫುಲ್ಲು. ಅದರಿಂದ ಇಲ್ಲಿ ಹಲಸಿನ ಹಣ್ಣು ಇತ್ತಲ್ವ, ಕುಯ್ಕೊಂಡು ತಿಂದ್ರೈತೆ ಅಂತ ಅಂದ್ಬಿಟ್ಟು ನಾವಿಲ್ಲೆಲ್ಲರೂ ಕೂಡ ತೋಟಕ್ಕೆ ಬಂದಿದ್ವು. ತೋಟಕ್ಕೆ ಬಂದು ಇಲ್ಲಿ ಹಲಸಿನ ಹಣ್ಣು ಕೇಳೋಣ ಅಂತ ನೋಡ್ತಾಯಿದ್ದು. ಇಲ್ಲಿ ನಮ್ಮ ತಾತ ದೇವೇಗೌಡರು ಅಂದರೆ ದೇವಪ್ಪ ಗೌಡ ಅಂತ, ಇಲ್ಲಿ ನಾವೆಲ್ಲರೂ ದೇವೇಗೌಡರು ದೇವೇಗೌಡರು ಅಂತ ಕರಿತೀವಿ. ಹಲಸಿನ ಹಣ್ಣು ಹಣ್ಣಾಗಿದೆ ಇಲ್ವಾ ಅಂತ ಅಂದ್ಬಿಟ್ಟು ಕೋಲಲ್ಲೇ ಬಡಿದು ಚೆಕ್ ಮಾಡ್ತಾಯಿದ್ರು. ಇಲ್ಲಿ ನನ್ನ ಹಸ್ಬೆಂಡು ಮೇಲೆ ಹತ್ಬಿಟ್ಟು ಕೇಳ್ತೀನಿ ಅಂತ ಅಂದ್ಬಿಟ್ಟು ಇಲ್ಲಿ ಮೇಲೆ ಹತ್ತುತ್ತಾ ಇದ್ದಾರೆ. ಇಲ್ಲಿ ಇವರು ಕೂಡ ಮೇಲತ್ತಿ ಹಣ್ಣಾಗಿರೋ ಹಲಸಿನ ಹಣ್ಣನ್ನ ತಾತ ಹೇಳ್ತಾಯಿದ್ರು. ಅವರು ಒಂದೊಂದಾಗೆ ಒಂದೊಂದಾಗೆ ಕಿತ್ಬಿಟ್ಟು ಇಲ್ಲಿ ಕೆಳಗಡೆ ಹಾಕ್ತಾಯಿದ್ರು. ಮತ್ತು ಇಲ್ಲಿ ಒಂಥರ ಚೆನ್ನಾಗಿತ್ತು ವ್ಯೂ. ಸಂಜೆಯಿಂದ ಮಾಡ್ಕೊತಾ ಇದ್ದೆ ಅಲ್ವಾ, ಇಲ್ಲಿ ಹಸುಗಳು ಎಲ್ಲನೂ ಕೂಡ ಕಟ್ಟಾಕಿದ್ರು. ಎಲ್ಲನೂ ಕೂಡ ಚಿಕ್ಕದಾಗಿ ವೀಡಿಯೋ ಮಾಡಿಕೊಂಡೆ. ಬೆಂಗಳೂರಲ್ಲೆಲ್ಲ ಈ ಥರ ನೋಡೋದು, ಈ ಥರ ಎಲ್ಲ ಇರೋದು ರೇರ್ ಅಲ್ವಾ. ಹಳ್ಳಿಗೆ ಬಂದಾಗ ಹಳ್ಳಿ ನೇಚರೇ ಒಂಥರ ಚಂದ. ಹಾಗೆ ಸುಮ್ಮನೆ ಈ ಥರ ಕ್ವಿಕ್ಕಾಗಿ ವೀಡಿಯೋನ ಮಾಡಿಕೊಂಡೆ, ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಆಮೇಲೆ ಅಲ್ಲೇ ಕೂತ್ಕೊಂಡು ಹಲಸಿನಣ್ಣೆಲ್ಲನೂ ಕೂಡ ಕುಯ್ಕೊಂಡು ಅಲ್ಲೇ ಕೂತ್ಕೊಂಡು ತಿಂದಿದ್ದಾಯಿತು. ಒಂಥರ ಚೆನ್ನಾಗಿರುತ್ತೆ ಅಲ್ವಾ ಈ ಥರ ತೋಟ ಅಥವಾ ಹೊಲದೊಳಗಡೆ ಕೂತ್ಕೊಂಡು ಊಟ ಮಾಡೋದು, ಆ ನೇಚರ್ ಮಧ್ಯೆ ಆ ಥರ ಆ ನವಿಲುಗಳ ಸದ್ದು, ಪಕ್ಷಿಗಳ ಸದ್ದು ಎಲ್ಲನೂ ಕೂಡ ನೋಡಿಕೊಂಡು ತಿನ್ನೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಅಲ್ಲಂತೂ ಹೊಸ್ ತುಂಬ ಅಂದರೆ ತುಂಬ ನವಿಲುಗಳಿದ್ದಾವೆ. ಎಷ್ಟು ನವಿಲುಗಳು ಕೂಗ್ತಾಯಿದ್ವು ಅಂದರೆ ಅಷ್ಟು ನವಿಲುಗಳು ಕೂಗ್ತಾಯಿದ್ವು. ಹಾಗೆ ನನ್ನ ಮಗಳು ಇಲ್ಲಿ ಕೊಡು ಕೊಡು ಅಂತಿದ್ಲು ಅಂತ ಅವ್ರ ಪಾಪ ಬಾಯಿಗೆ ಇಡ್ತಾಯಿದ್ರು. ಚಿಕ್ಕದಾಗಿ ಹಂಗಂಗೆ ಚೂರು ಚೂರೇ ಚೂರು ಚೂರೇ ಕಡ್ಕೊತಾಯಿದ್ಲು. ಸೂಪರು ಸೂಪರು ಅಂತ ಅಂತಿದ್ಲು. ಅಂದರೆ ಅವಳು ಏನೇ ತಿಂದರೂ ಸೂಪರ್ ಸೂಪರ್ ಅಂತ ಹಿಂಗೆ ಆ್ಯಕ್ಷನ್ ಮಾಡಿ ತೋರಿಸ್ತಾಳೆ.
ಲಾ ಇಲ್ಲಿ ಕಶ್ವಿ ನೋಡಿ. ಅಯ್ಯೋ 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 ಅಯ್ಯೋ, ನಗು ನೋಡಿ ಮಗಳೇ ನಿಮಗೆ. ಅಯ್ಯಪ್ಪ, ಏನು ಬಿಸಿಲು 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 ಬಿಸಿಲು. ಈ ಈ ಆಡಪ್ಪ, ಆಡು ಆಡು ಮಗಳೇ.
ಅವಳ ಜೊತೆಗೆ ಹೋಗ್ಬೇಡಿ ಯಾರು ಪಾಪ ಜೊತೆಗೆ.
ಮತ್ತು ನೈಟು ಇಲ್ಲಿ ನಮ್ಮ ಹಸ್ಬೆಂಡ್ ಅವ್ರ ಅಣ್ಣ ಅತ್ತಿಗೆ ಅವ್ರ ಮನೆ ಹತ್ರ ಬಂದಿದ್ದು. ಇಲ್ಲೆಲ್ಲ ಮಕ್ಕಳನ್ನು ಕೂಡ ಸೇರ್ಕೊಂಡು ಡ್ಯಾನ್ಸ್ ಆಡ್ತಾಯಿದ್ರು. ನನ್ನ ಮಗಳೂ ಕೂಡ ಕ್ಯೂಟ್ ಕ್ಯೂಟಾಗಿ ಡ್ಯಾನ್ಸ್ ಆಡ್ತಾಯಿದ್ಲು. ಈ ಥರ ಹಬ್ಬ ಫಂಕ್ಷನ್ಗಳು ಅಂದಾಗ ಈ ಥರ ಜನ ಸೇರಿಕೊಂಡು ಈ ಥರ ಎಲ್ಲ ಡ್ಯಾನ್ಸ್ ಆಡೋದು, ಟೈಮ್ ಸ್ಪೆಂಡ್ ಮಾಡೋದು ಎಷ್ಟು ಚೆಂದ ಇರುತ್ತೆ ಅಲ್ವಾ. ನೋಡ್ತಾ ಇರ್ಬೋದು ನನ್ನ ಮಗಳು ಎಷ್ಟು ಚೆನ್ನಾಗಿ ಕುಣಿತಿದ್ದಾಳೆ ಅಂತ. ಅವಳಿಗೂ ಕುಣಿ ಖುಷಿ ಅಂದರೆ ಖುಷಿ. ಎರಡು ದಿನದಿಂದ ಎಷ್ಟು ಖುಷಿ ಪಟ್ಟಿದ್ದಾಳೆ ಅಂದರೆ, ಇಲ್ಲಿ ಬೆಂಗಳೂರಲ್ಲಿ ಇದ್ದು ಇದ್ದು ಬೇಜಾರಾಗಿ ಈ ಥರ ಹೊಸ್ದಾಗಿ ಊರಿಗೆ ಕರ್ಕೊಂಡೋಗಿರೋದಕ್ಕೆ ಅಲ್ಲಿರೋ ಮಕ್ಕಳು ಅವರು ಇವರು ಎಲ್ಲರೂ ಕೂಡ ನೋಡಿಕೊಂಡು ಮಕ್ಕಳ ಜೊತೆ ಆಟ ಆಡಿಕೊಂಡು ಫುಲ್ ಖುಷಿಯಾಗಿ ಡ್ಯಾನ್ಸ್ ಮಾಡ್ಕೊಂಡಿದ್ಲು. ಆ್ಯಂಡ್ ಇವತ್ತು ನೈಟೆಲ್ಲ ಡ್ಯಾನ್ಸನ್ನ ಮಾಡಿಕೊಂಡು ಹೋಗಿ ನಾವು ಮನೇಲಿ ಮಲ್ಕೊಂಡ್ವಿ. ಮತ್ತು ಸೋಮವಾರ ಬೆಳಗ್ಗೆ ಎದ್ದು ಫ್ರೆಶ್ಶಾಗಿ ಸ್ನಾನ ಮಾಡ್ಕೊಂಡ್ವಿ. ಯಾಕಂದರೆ ಸಂಜೆಯಿಂದ ದೇವಸ್ಥಾನದಲ್ಲೆಲ್ಲ ಪೂಜೆ ಇದ್ದಿದ್ದು. ಸೊ ಹಂಗಾಗಿ ಬೆಳಗಿಂದ ಏನೂ ಇಲ್ಲ ಅಂತ ಫ್ರೆಶ್ಶಾಗಿ ಎಲ್ಲನೂ ಕೂಡ ಸ್ನಾನ ಮಾಡಿಕೊಂಡು ಇಲ್ಲಿ ಮನೆ ಹತ್ರ ಸ್ವಲ್ಪ ಬದನೆಕಾಯಿ ತೊಂಡೆಕಾಯಿ ಎಲ್ಲನೂ ಕೂಡ ಹಾಕಿದ್ರು ಅಜ್ಜಿಯವರು. ಅದಕ್ಕೆ ಇಲ್ಲಿ ನಾನು ಅದನ್ನೆಲ್ಲನೂ ಕೂಡ ಕಿತ್ಕೋತಾ ಇದ್ದೆ, ಬೆಂಗಳೂರಿಗೆ ತೊಗೊಂಡು ಹೋದ್ರಾಗುತ್ತೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ತೊಂಡೆಕಾಯಿ ಮತ್ತು ಬದನೆಕಾಯಿ ಸಿಕ್ಕಿದೆ ಅಂದ್ಬಿಟ್ಟು. ಇಷ್ಟು ಚೆನ್ನಾಗಿ ನ್ಯಾಚುರಲ್ಲಾಗಿ ಸಿಕ್ಕಿದ್ರೆ ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಅದಕ್ಕೆ ನಾನು ಸ್ವಲ್ಪ ತೊಗೊಂಡೆ. ಇಲ್ಲಿ ಒಂದೆರಡು ತೊಂಡೆಕಾಯಿ ಕೆಳಗಡೆ ಬಿತ್ತು, ಅದಕ್ಕೆ ನನ್ನ ಮಗಳು ತಗೋ ತಗೋ ಅಂತ ಎತ್ತಿ ಇದರೊಳಗಡೆ ಹಾಕ್ತಾಯಿದ್ಲು. ಅವಳಿಗೇನೋ ನೋಡ್ದಂಗೆ ಖುಷಿ, ಹಂಗೆ ಆಟ ಆಡಿಕೊಂಡು ಏನೇನು ಬೇಕು ಎಲ್ಲನೂ ಕೂಡ ತೊಗೊತಾ ಇದ್ದೆ. ಮತ್ತು ಇಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪೆಲ್ಲ ಬೇಕಾಗಿತ್ತು, ಹೆಂಗೋ ಇಲ್ಲೆಲ್ಲ ಬೆಳೆದಿರೋದಿತ್ತು ಅಂತ ಅಂದ್ಬಿಟ್ಟು ಇಲ್ಲಿ ನನ್ನ ಹಸ್ಬೆಂಡು ತಕ್ಕೊಡ್ತಾ ಇದ್ದಾರೆ, ಅಂದರೆ ಕಿತ್ಕೊಡ್ತಾ ಇದ್ದಾರೆ. ನಾನಿಲ್ಲಿ ಸ್ವಲ್ಪ ಮೆಂತ್ಯ ಸೊಪ್ಪು ಬೇಕಿತ್ತು ಅಂದ್ಬಿಟ್ಟು ಸ್ವಲ್ಪ ಮೆಂತ್ಯ ಸೊಪ್ಪನ್ನ ಕಿತ್ಕೋತಾ ಇದ್ದೆ. ಅಂದರೆ ಈ ಥರ ಮುಂಚೆ ಎಲ್ಲ ನಾವು ಚಿಕ್ಕವರಿದ್ದಾಗ ಮೆಂತ್ಯ ಸೊಪ್ಪು ಊರಲ್ಲೆಲ್ಲ ಬೆಳೀತಿದ್ವು, ಕಿತ್ಕೊಂಡು ಕೈಗೆಲ್ಲನೂ ನೀಟಾಗಿ ಅರ್ದ್ಬಿಟ್ಟು ಚೆನ್ನಾಗಿ ಅದನ್ನು ಭರತನಾಟ್ಯಂ ಥರ ಸ್ಟೈಲಲ್ಲೆಲ್ಲ ಕೈಗೆ ಹಾಕ್ಕೋತಾ ಇದ್ವು. ಬಟ್ ಇವಾಗ ಮೆಹಂದಿಗಳು ಬಂದುಬಿಟ್ಟಿದ್ದಾವೆ, ಈ ಥರ ಯಾರೂ ಕೂಡ ಮಾಡಲ್ಲ. ಆದರೆ ನಮ್ಮ ಮನೆ ಹತ್ರ ಹೆಂಗೋ ಬೆಳೆದಿತ್ತಲ್ಲ, ಚೆನ್ನಾಗಿರುತ್ತೆ ಒಂಥರ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಮೆಂತ್ಯ ಸೊಪ್ಪನ್ನ ಕಿತ್ಕೋತಾ ಇದ್ದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು.
ಮತ್ತು ಇದೆಲ್ಲನೂ ಕೂಡ ತೊಗೊಂಡು ಎಲ್ಲನೂ ಕೂಡ ಡಿಕ್ಕಿಗೆ ಹಾಕಿಟ್ಬಿಟ್ವು. ಇಲ್ಲಿ ಒಂದು ಸ್ವಲ್ಪ ಹುಳಿ ಮಾವಿನಕಾಯಿನ ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ತೊಂಡೆಕಾಯಿ, ಬದನೆಕಾಯಿ ಮತ್ತು ಹಲಸಿನಕಾಯಿನೇ ಎರಡು ಸಪ್ರೇಟಾಗಿ ತೊಗೊಂಡಿದ್ದೀನಿ, ಹಲಸಿನ ಹಣ್ಣೇ ಸಪ್ರೇಟಾಗಿ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಬಸವನ ಪಾದದ ಹೂವು ಗಿಡಗಳು ಮತ್ತು ದಾಸವಾಳದ ಹೂವು, ಒಂದು ಸ್ವಲ್ಪ ತೆಂಗಿನಕಾಯಿಗಳು, ಏನೇನೆಲ್ಲ ಬೇಕು ಎಲ್ಲನೂ ಕೂಡ ತೊಗೊಂಡ್ಬಿಟ್ಟು ನಾವು ಡಿಕ್ಕಿಗೆ ಹಾಕಿಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಮರ್ತೋದಂಗೆ ಆಗಿಬಿಡುತ್ತೆ ಅಂದ್ಬಿಟ್ಟು ಎಲ್ಲನೂ ಕೂಡ ತೊಗೊಂಡ್ವಿ. ಇಷ್ಟೆಲ್ಲ ತಗೊಳ್ಳೋ ಅಷ್ಟರಲ್ಲಿ ಸಂಜೆ ಆಗಿಬಿಟ್ಟಿತ್ತು. ಆವಾಗ ಸ್ವಲ್ಪ ಕಾಫಿ ಮಾಡಿಕೊಂಡು ಬ್ರೆಡ್ಡು ರಸ್ನ ತಿನ್ಕೊಂಡು ಅಜ್ಜಿ ತಾತ ಮತ್ತು ಹಸ್ಬೆಂಡ್ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಕಾಫಿನ ಕುಡ್ಕೊಂಡಿದ್ದಾಯಿತು. ನನ್ನ ಮಗಳು ಮಲ್ಕೊಂಡಿದ್ಲು, ಸೊ ಹಂಗಾಗಿ ನಾವೆಲ್ಲ ಕಾಫಿನ ಕುಡ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ಮತ್ತು ಇದು ಸೋಮವಾರ ಸಂಜೆಯಿಂದ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ದೇವಸ್ಥಾನದಲ್ಲೇ ಊಟ ಎಲ್ಲ ಅರೇಂಜ್ ಮಾಡಿರ್ತಾರೆ. ನೈಟೆಲ್ಲ ಊಟ ಮುಗಿಸ್ಕೊಂಡು ದೇವರು ಗಂಗಾಸ್ಥಾನ ಅಂತ ಹೋಗುತ್ತಂತೆ, ಅಲ್ಲೆಲ್ಲ ಪೂಜೆನ ಮಾಡಿಕೊಂಡು ಮನೆ ಮನೆ ಹತ್ರನೂ ಹೋಗಿ ಆರತಿ ಎಲ್ಲನೂ ಕೂಡ ಪೂಜೆ ಎಲ್ಲ ಕೂಡ ಮಾಡಿಸ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಬಂದು ಕೆಂಡ ಹಾಯೋದಂತೆ. ಅದರಿಂದ ನೈಟೆಲ್ಲ ಇಲ್ಲಿ ಚೆನ್ನಾಗಿ ಮಾಡಿದರು. ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ದೇವಸ್ಥಾನದೊಳಗಡೆ ಬಂದು ದೇವ್ರ ದರ್ಶನ ಮಾಡಿಕೊಂಡ್ವು. ನಮ್ಮೂರು ದೇವ್ರು ಬಂದ್ಬಿಟ್ಟು ಬಸವೇಶ್ವರ ದೇವರು. ಇಲ್ಲಿ ನೋಡ್ತಾ ಇರ್ಬೋದು ಬಸವಣ್ಣ ದೇವರು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ, ನೋಡೋಕ್ಕೆ ಒಂಥರ ಚೆನ್ನಾಗಿತ್ತು. ಹಾಗೆ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡು ಇಲ್ಲಿ ನೈಟೆಲ್ಲ ಊಟ ಮುಗಿಸ್ಕೊಂಡು ಆಮೇಲೆ ನಾವು ಮನೆಗೆ ಹೋದ್ವಿ. ಮನೆಗೆ ಹೋದ್ಮೇಲೆ ನಮ್ಮ ಮನೆ ಮನೆಗೂ ಪ್ರತಿಯೊಬ್ಬರ ಮನೆಗೂ ಕೂಡ ದೇವರು ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ವಾಪಸ್ ಬರುತ್ತೆ. ಮತ್ತು ಇದು ಬೆಳಗಿನ ಜಾವ ಮೂರು ಗಂಟೆಯಲ್ಲಿ ಎದ್ದು ನಾವು ಮನೆ ಹತ್ರ ಎಲ್ಲ ಈ ಥರ ದೀಪ ಎಲ್ಲನೂ ಕೂಡ ಅಂಟಿಸಿ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ವು. ಕರೆಂಟ್ ಬೇರೆ ಹೋಗಿತ್ತು. ಮನೆ ಹತ್ರ ದೇವರು ಕೂಡ ಬಂತು. ದೇವ್ರಿಗೆಲ್ಲನೂ ಕೂಡ ನೀಟಾಗಿ ಪೂಜೆ ಮಾಡಿ ಎಲ್ಲನೂ ಕೂಡ ಲಾಸ್ಟಲ್ಲಿ ಸುಮ್ಮನೆ ವೀಡಿಯೋ ಮಾಡಿಕೊಂಡೆ, ಯಾಕಂದರೆ ಕರೆಂಟ್ ಬೇರೆ ಇರಲಿಲ್ಲ, ಏನು ಕೂಡ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಅಷ್ಟು ಕತ್ತಲೆ ಆಗಿಬಿಟ್ಟಿತ್ತು. ಹಾಗೆ ಚಿಕ್ಕದಾಗಿ ಒಂದು ವೀಡಿಯೋನ ನಾನಿಲ್ಲಿ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. ಮತ್ತು ಇದು ಮಂಗಳವಾರದ ಬೆಳಗಿಂದ ವ್ಲಾಗ್ ಆಗಿರುತ್ತೆ. ಯಾಕಂದರೆ ಸೋಮವಾರ ಸಂಜೆ ಎಲ್ಲ ದೇವರು, ಅಂದರೆ ಸೋಮವಾರ ಮೂರು ಗಂಟೆ ಬೆಳಗಿನ ಜಾವದಲ್ಲೆಲ್ಲ ದೇವರು ಮನೆ ಮನೆಗೂ ಬಂದು ಎಲ್ಲ ಬಂದಮೇಲೆ ಇಲ್ಲಿ ಕೆಂಡ ಹಾಯೋಕ್ಕೆ ಇಲ್ಲಿ ನೋಡ್ತಾ ಇರ್ಬೋದು, ಕೆಂಡ ಹೊಂಡ ಎಲ್ಲನೂ ಕೂಡ ರೆಡಿ ಮಾಡಿರ್ತಾರೆ. ಆ್ಯಂಡ್ ನಾನು ಕೂಡ ಎಲ್ಲನೂ ಕ್ವಿಕ್ಕಾಗಿ ನನ್ನ ಹಸ್ಬೆಂಡು ಪಾಪು ಎಲ್ಲನೂ ಕೂಡ ರೆಡಿಯಾಗಿ ಬಂದಿದ್ದಾಯಿತು. ಇಲ್ಲಿ ನೋಡ್ತಾ ಇರ್ಬೋದು ಕಳಶ ಎಲ್ಲನೂ ಕೂಡ ಹಿಡಿತೀವಿ. ಕಳಶ ಎಲ್ಲನೂ ಕೂಡ ಇಟ್ಕೊಂಡು ಪೂಜೆ ಮಾಡಿಸ್ಕೊಳಕ್ಕೆ ನಿಂತಿದ್ದಾರೆ. ಮತ್ತು ದೇವರು ಕೂಡ ಇಲ್ಲಿ ಕುಣಿತಾ ಇದೆ, ಇಲ್ಲಿ ನೋಡ್ತಾ ಇರ್ಬೋದು. ಏನೇನು ಪೂಜೆ ಎಲ್ಲನೂ ಕೂಡ ಇಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಇಲ್ಲಿ ಕೆಂಡನ ಒಂದು ಮೂರು ರೌಂಡ್ ಸುತ್ತು ಹೊಡಿತಾರೆ. ಇಲ್ಲ ಒಂದು ಪುಟ್ಟ ಹುಡುಗಿ ಕೈಲಿ, ಅಂದರೆ ಮೆಚುರಿಟಿ ಇನ್ನೂ ಬಂದಿರಲ್ವಲ್ಲ ಅಂಥ ಮಕ್ಕಳಿಗೆ ಇಲ್ಲಿ ಕಳಸ ಒರೆಸ್ಬಿಟ್ಟು ಅವ್ರ ಕೈಲಿ ಕೆಂಡ ಹಾಯಿಸಿಸ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ಕೆಂಡ ರೆಡಿಯಾಗಿದೆ. ಇವಾಗ ಮೂರು ಸುತ್ತು ಹೊಡೆದು ಆಮೇಲೆ ಅವರು ಕೆಂಡನ ಹಾಯ್ತಾರೆ.
ಅಯ್ಯೋ ಪಾಪ, ಎಳೆ ಹುಡುಗಿ ಪಾಪ, ಅದು ಕೊಡೋದ್ರಲ್ವಾ?
ಗೊತ್ತು, ಬಟ್ ಅವ್ರ ಮೈ ಮೇಲೆ ದೇವ್ರು.
ಫಸ್ಟು ಪೂಜಾರಿಗಳು ದೇವ್ರು ಹೊತ್ಕೊಂಡಿರೋ ಎಲ್ಲರೂ ಕೆಂಡ ಆದಮೇಲೆ ಕಳಶ ಇಟ್ಕೊಂಡಿರೋರು ಇಲ್ಲಿ ಕೆಂಡನ ಆಯಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಕಳಶ ಇಟ್ಕೊಂಡಿರೋ ಎಲ್ಲರೂ ಕೂಡ ಕೆಂಡನ ಆಯ್ತಾ ಇದ್ದಾರೆ. ಮತ್ತು ಇಲ್ಲಿ ನನ್ನ ಹಸ್ಬೆಂಡು ಕೂಡ ನನ್ನ ಮಗಳನ್ನ ಎತ್ಕೊಂಡು ಕೆಂಡ ಆಯ್ತಾ ಇದ್ದಾರೆ. ನಾನಿಲ್ಲಿ ವೀಡಿಯೋ ಮಾಡ್ಕೋತಾ ಇದ್ದೆ. ಇಲ್ಲಿ ನೋಡ್ತಾ ಇರ್ಬೋದು, ಅವರು ಕೂಡ ಒಂದ್ಸಲ ಕೆಂಡ ಆದರು. ನೆಕ್ಸ್ಟು ನನ್ನನ್ನು ಕೂಡ ಬಾ ಅಂತ ಕರೆದ್ರು. ನಾನು ಕೂಡ ಹೋಗೋಷ್ಟರಲ್ಲಿ ಕೆಂಡದೊಳಗಡೆ ಸೊಪ್ಪನ್ನ ಹಾಕ್ಬಿಟ್ರು. ಅಂದರೆ ಸೊಪ್ಪು ಹಾಕಿದ್ಮೇಲೆ ಕೆಂಡ ತುಳಿಯಂಗಿಲ್ವಂತೆ. ನಾನು ಯಾವತ್ತೂ ನಮ್ಮೂರಲ್ಲೂ ಕೂಡ ನಡೆದಿದ್ರು ಕೂಡ ನಾನು ಯಾವತ್ತೂ ತುಳಿದಿರಲಿಲ್ಲ. ಇವತ್ತು ಧೈರ್ಯ ಮಾಡಿ ಫಸ್ಟ್ ಟೈಮ್ ತುಳಿದ್ಬಿಡೋಣ ಅಂತ ಅಂತ ಅಂದ್ಕೊಂಡು ಹೋಗ್ತಾಯಿದ್ದೆ. ಹೋಗೋ ಅಷ್ಟರಲ್ಲೇನೆ ಕೆಂಡಕ್ಕೆ ಒಳಗಡೆ ಸೊಪ್ಪನ್ನ ಹಾಕ್ಬಿಟ್ರು, ತುಳಿಯಂಗಿಲ್ಲ ಅಂತ ಹೇಳಿದ್ರು. ಅದರಿಂದ ತುಳಿಯೋಕ್ಕಾಗಲಿಲ್ಲ. ಇದೆಲ್ಲನೂ ಕೂಡ ಮುಗಿಸ್ಕೊಂಡು ಅಲ್ಲೇ ಊಟ ಇತ್ತು. ಊಟ ಎಲ್ಲನೂ ಕೂ ಮುಗಿಸ್ಕೊಂಡು ನಾವು ಮನೆಗೆ ವಾಪಸ್ ಬಂದು ಬೆಂಗಳೂರಿಗೆ ಹೊರಟ್ವು. ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಒಂಚೂರಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ರಿಗೂ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.